ಸರ್, ಈಗ ಏನು ಸಿ ಎಂ ಮಾಜಿ ಸಿ ಎಂ ಅವ್ರ ಮೇಲೆ ಒಂದು ಆರೋಪ ಬರ್ತಿದೆಯಲ್ಲ, ಪಕ್ಕಾ ಮಾಜಿ ಸಿ ಎಂ ಅಂತ ಅದರಲ್ಲಿ ಏನಾದರೂ ಪ್ರೂಫ್ ಇದೆಯಾ ಸರ್?
ಇಲ್ಲ, ಈಗ ಸದ್ಯಕ್ಕೆ prima facie it looks that no it's ಅದು ಆ ವಿಡಿಯೋ ಬಂದ್ಬಿಟ್ಟು ex cm ಅಂತ.
ಹಾಂ,
ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಯಾಕಾಯಿತು, ಆಮೇಲೆ ಆ ರೀತಿ ಅಕ್ರಮ ಸಂಬಂಧ ಇಟ್ಕೊಂಡು ಆ ಸಂಬಂಧ ಇಟ್ಕೊಂಡವ್ರಿಗೆ ಏನೇನು ಫೇವರ್ಸ್ ಆಗಿರ್ಬೋದು ಒಬ್ಬ ಸಿ ಎಂ ಆಗಿ. ಓಕೆ, ಅದರ ತನಿಖೆ ಅದರ ತನಿಖೆ ಅದರ ತನಿಖೆ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ರಿಟ್ ಪಿಟಿಷನ್ ಫೈಲ್ ಮಾಡ್ತಾ ಇದ್ವಿ.
ಈಗ ನಾನು ನೆಕ್ಸ್ಟ್ ನೆಕ್ಸ್ಟ್ ಹಾಂ ಸರ್ ಹಾಂ ಸರ್
Before that we are going to file a I think representation to the speaker. ಯಾಕಂದ್ರೆ ಪ್ರೆಸೆಂಟ್ಲಿ ಆತ ಈಗ ಎಂ ಪಿ ಆಗಿದ್ದಾನೆ, ಹಾಗಾಗಿ ಲೋಕಸಭಾ ಸ್ಪೀಕರ್ಗೆ ಒಂದು ರೆಪ್ರೆಸೆಂಟೇಷನ್ ಕೊಡಬೇಕಾಗತ್ತೆ. ಎಂಟೈರ್ ಡಾಕ್ಯುಮೆಂಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡಿ ನಾವು ಯಾಕೆ ಆತನನ್ನ ಪ್ರಾಸಿಕ್ಯೂಟ್ ಮಾಡಬೇಕು, ಆಮೇಲೆ ಈ ಒಂದು ಸೆಕ್ಸ್ ಸ್ಕ್ಯಾಂಡಲ್ಗೂ ಮತ್ತೆ ಆತನ ಸಿ ಎಂ ಕುರ್ಚಿಗೂ ಏನು ಸಂಬಂಧ ಅನ್ನೋದು ಮೈನ್ ಪ್ರಾಬ್ಲಮ್, ಮೈನ್ ಮೈನ್ ಕ್ವಶನ್.
ಅದೇ ನಾನು ಅದನ್ನೇ ಕೇಳಕ್ಕೆ ಬಂದೆ ಸರ್. ಈಗ ಅದು ಈಗ ಅವರ ಸಂಬಂಧಗಳು ಅವರವರ ಆಯ್ಕೆ ಆಗಿರುತ್ತೆ.
ಈಗ ಈಗ ಹ್ಮ್
ಅದನ್ನು ನಾವು ಅದನ್ನ ಈಗ ಅದನ್ನು ಹೇಗೆ ನೋಡೋದು ಅಂತ ಈಗ ಅವ್ರ ವಯಸ್ಕರ
ಅಲ್ಲ, ಅವ್ರ ಸಂಬಂಧ ಸಂಬಂಧ ಬೇಕಾದ್ರೆ ಆರು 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 ಕೋಟಿ ಜನರ ಜೊತೆಲೂ ಮಡ್ಕೊಂಡ್ರೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಈಗ ಮಡ್ಕೊಂಡಿರೋ ಸಂಬಂಧಗಳಲ್ಲಿ ಈ ಒಂದು ಸಿ ಎಂ ಕುರ್ಚಿಯಿಂದ ಹೋಗಿರುವಂಥ ಹಣ, ಫೇವರ್ಸು, ಅದ್ರ ಬಗ್ಗೆ ನಮ್ಮ ತನಿಖೆ.
ಹ್ಞೂ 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 ಹ್ಞೂ
ಓಕೆ, ಯಾರು ಬಂದು ಸುಮ್ ಸುಮ್ಮನೆ ಯಾರ ಜೊತೆನೂ ಸಂಬಂಧ ಮಾಡಲ್ಲ. ಅದು ಅರವತ್ತೆರಡು ವರ್ಷದ ಅರವತ್ತೆರಡು ವರ್ಷ ವಯಸ್ಕನ ಜೊತೆ, ವೃದ್ಧನ ಜೊತೆ ಇದು ತೆಲುಗು ಇಂಡಸ್ಟ್ರಿಯ ಹೆಣ್ಣು ಮಕ್ಕಳು ಬಂದು ತಮ್ಮ ದೇಹ ಸುಖವನ್ನು ಕೊಡ್ತಾರಂತಂದ್ರೆ ಏನಾದರೂ ಫೇವರ್ಸ್ ಇರಲೇಬೇಕಲ್ವಾ?
ಹೌದು ಹೌದು
Even if you match even the age, ಆ ಆ ಎಕ್ಸ್ ಸಿ ಎಮ್ನ ಏಜು ಮತ್ತೆ ಆ ಯುವತಿಯರ ಏಜನ್ನು ಮ್ಯಾಚ್ ಮಾಡಿದಾಗ nobody nobody may come and share their body and give the pleasure without any favours.
okay.
Am I right? ಈ ಈ ಲಾಜಿಕಲ್ ಇಟ್ಕೊಂಡಾಗ ಅವರು ಸಿ ಎಂ ಇಲ್ದಿರ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನೂರು ಜೊತೆ ಜೊತೆ ಹೋಗಿ ಅವ್ರ ಸಂಬಂಧ ಇಟ್ಕೊಂಡ್ರು ಕೂಡ ನಮ್ಗೆ ಕೇಳುವಂಥ ಅವಶ್ಯಕತೆ ಇಲ್ಲ. But when it come to ಏನೋ ಆ ಒಂದು ಸಿ ಎಂ ಜಾಗದಲ್ಲಿ ಈ ಥರ ಸಂಬಂಧ ಇಟ್ಕೊಂಡಾಗ ಅಲ್ಲಿ ಆಗಿರುವಂಥ ಫೇವರ್ಸು ಮತ್ತೆ ಸೈನ್ ಆಗಿರುವಂಥ ಫೈಲ್ಸು, ಆ ಹೆಣ್ಮಕ್ಳು ಮಾಡಿಸ್ಕೊಂಡಂಥ ಫೈಲ್ಸು, ಯಾಕಂದ್ರೆ ನಮ್ಗೆ ಪ್ರಶ್ನೆ ಏನಂತಂದ್ರೆ ಬರೀ ಹೆಣ್ಮಕ್ಳು ದೇಹ ಸುಖಕ್ಕೋಸ್ಕರ ಬಂದ್ರ ಅಥವಾ ಅವ್ರ ಪರ್ಸನಲ್ ಬೆನಿಫಿಟ್ಸ್ಗೋಸ್ಕರ ಬಂದ್ರ ಅಂತ ಒಂದು. ಎರಡನೇದು, ಯಾರಾದರೂ ಅವರನ್ನ ಬಳಸಿದ್ರ ಏನೋ ಫೈಲ್ಗಳನ್ನ ಸೈನ್ ಮಾಡ್ಲಿಕ್ಕೆ ಅನ್ನೋದು ಎರಡನೇ. ಆಮೇಲೆ ಏನೇನು ಸೈನ್ ಮಾಡಿದ್ದಾರೆ ಇವರು, ಅದು ಮೂರನೇದು. ಆಮೇಲೆ ಅವ್ರಿಗೆ ಲಕ್ಸುರಿಯ ಹ್ಮ್
ಈಗ ಈಗ ಹಾಂ ಈಗ ಲಕ್ಸುರಿ ಕಾರ್ಗಳನ್ನ ಕೊಟ್ಟಿರೋದಕ್ಕೆ ಡೈಮಂಡ್ ಸೆಟ್ ಕೊಟ್ಟಿರೋದು ಅಥವಾ ಸಹಿ ಮಾಡಿರೋದು, ಅದಕ್ಕೂ ಎಲ್ಲ ದಾಖಲೆಗಳು ದಾಖಲೆಗಳು
ಇನ್ವೆಸ್ಟಿಗೇಟ್ ಮಾಡ್ಲಿರಿ, ಅಲ್ಲ ಅಲ್ಲ ಇನ್ವೆಸ್ಟಿಗೇಷನ್ ಮಾಡ್ಲಿರಿ. ಅಲ್ಲಿ ಮಾತುಕತೆಯಲ್ಲಿ ಬಂದಿದೆ ಈ ಈ ವ್ಯಕ್ತಿಯ ಆ ಒಂದು ಇದರಲ್ಲಿ ಏನೋ ಆ ಒಂದು ಸಮಯದಲ್ಲಿ ಇನ್ನೂ ಇಬ್ರು ಮಂತ್ರಿಗಳು ಆ ಟೈಮಲ್ಲಿ ಅವ್ರ ಜೊತೆಲಿದ್ದಾರೆ, ಇಬ್ರು ಡಾಕ್ಟರ್ ಮಂತ್ರಿಗಳು ಅವ್ರ ಜೊತೆಲಿದ್ದಾರೆ.
ಹಾಂ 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 ಹಾಂ
ಅವರ ಸಂಭಾಷಣೆಯಲ್ಲಿ ಗೊತ್ತಾಗುತ್ತೆ, ಸರ್ ಆಕೆಗೆ ಮೊನ್ನೆ ಕೇಳಿದ್ರೆ ಈಕೆ ರಾಯಲ್ಸ್ ರಾಯ್ಸ್ ಕೇಳ್ತಾಳೆ, ಎಲ್ಲಿಂದ ತಂದ್ಕೊಡೋದು ಅಂದ್ರೆ ಏನೋ ಮಾಡಪ್ಪ ಅಂತ ಇವರು ಹೇಳ್ತಾರೆ.
ಹ್ಞೂ ಹ್ಞೂ
ಓಕೆ, ಸೊ ಈ ಸಂಭಾಷಣೆಗಳು ಏನೋ ನಾವು ಅರ್ಥಗರ್ಭಿತವಾಗಿದೆ ಅಂತಂದ್ರೆ ಅಲ್ಲಿ ಬಂದು ಮಲ್ಕೊಂಡವ್ರಿಗೆಲ್ಲ ಒಳ್ಳೊಳ್ಳೆ ಲಕ್ಸುರಿಯಸ್ ಕಾರ್ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಒಂದೊಂದಷ್ಟು ಕೋಟಿ ಹಣ ಕೊಟ್ಟಿದ್ದಾರೆ, ಆಮೇಲೆ ಒಂದಷ್ಟು ಒಡವೆಗಳನ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
I mean that is what. ಆಮೇಲೆ ಅಪಾರ್ಟ್ ಫ್ರಮ್ this ಇದು ಇಂಡಿವಿಜುವಲ್ ಫೇವರ್ಸ್ ಆಯ್ತು. ಇವರನ್ನ ಕರ್ಕೊಂಬಂದು ಬಿಟ್ಟು ಮಲಗಿಸಿದವರು ಯಾರು?
ಹೌದು ಹೌದು ಹ್ಞೂ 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 ಅವರು ರಾಜಕಾರಣಿಗಳೇ.
ಅಲ್ಲಿ ಇರ್ಬೋದು, ಒಂದು ರಾಜಕಾರಣಿ ಇರ್ಬೋದು, ಬ್ರೋಕರ್ ಆಗ್ಬೋದು, ಒಬ್ಬ ಟೆರರಿಸ್ಟ್ ಕೂಡ ಆಗ್ಬೋದು. ಯಾರು ಗೊತ್ತು, ಒಬ್ಬ ಟೆರರಿಸ್ಟ್ ಕರ್ಕೊಂಬಂದು ಮಲಗಿಸಿರ್ಬೋದು. ಇವ್ರು ಉಗ್ರರು ಉಗ್ರರು ಅಂತಾರೆ ಬಿಜೆಪಿ ಅವರು. ಯಾರೋ ಒಬ್ಬ ಟೆರರಿಸ್ಟ್ ಕರ್ಕೊಂಬಂದು ಮಲಗಿಸಿರ್ಬೋದಲ್ವಾ, ಆಮೇಲೆ ಫೈನ್ ಫೈಲ್ ಮಾಡ್ಕೊಂಡು ಹೋಗಿರ್ಬೋದಲ್ವಾ.
ಹೌದು ಹೌದು
ಸೊ ಈ ತರ ಎಲ್ಲ ಇದ್ದಾಗ ಸೊ it's better that ಏನೋ ಒಂದು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋದು ನಮ್ಮ ಒಂದು ಇದು. ಸೊ ಆಸ್ ಆಫ್ now ಅದನ್ನ ಹೈಕೋರ್ಟ್ ಇಂದ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಆತ ಕೇಂದ್ರ ಸರ್ಕಾರದ ಒಂದು ಎಂ ಪಿ ಆದ್ರಿಂದ ಪ್ರೆಸೆಂಟ್ಲಿ ಅದನ್ನ court monitored investigation C B I ಕೈಯಲ್ಲಿ ಆಗಬೇಕು.
ಹೌದು
ಅದು ಕಾಂಪಿಟೇಟಿವ್ ಏನೋ ಏನೋ ಒಡಿಕಲ್ ಇವ್ರು ಯಾರು ಕೋರ್ಟು ಅದನ್ನ ಮಾನಿಟರ್ ಮಾಡಬೇಕು. ಯಾಕಂದ್ರೆ ಪ್ರೆಸೆಂಟ್ ಗೌರ್ಮೆಂಟಿನ ಒಂದು ಭಾಗ ಆಗಿರೋದ್ರಿಂದ ಆತ, ಸೊ ಆ ಕೋರ್ಟ್ ಮಾನಿಟರ್ ಮಾಡಬೇಕು.
ಹ್ಞೂ
ಮತ್ತೆ ಈ ಫೇವರ್ಸ್ ಯಾರ್ಯಾರು ತಗೊಂಡ್ರೋ ಅವ್ರನ್ನೆಲ್ಲ ಕರೆಸ್ಬೇಕು. ಯಾರ್ಯಾರು ಈತನ ಜೊತೆ ದೇಹ ಸಂಪರ್ಕ ಮಾಡ್ಕೊಂಡ್ರೆ ಅವ್ರನ್ನೆಲ್ಲ ಕರೆಸ್ಬೇಕು. ಏನೇನು ಫೇವರ್ ತಗೊಂಡ್ರೆ ಅಂತ ಗೊತ್ತಾಗಬೇಕು. ಆಮೇಲೆ ಅವ್ರು ಕೊಟ್ಟಿರುವಂಥ ಕಾರ್ ಆಗಿರ್ಬೋದು, ಒಂದು ರೂಪಾಯಿನೇ ಆಗಲಿ, ಅವರ ಸಂಬಳದಿಂದ ಕೊಟ್ಟರೆ ಅದನ್ನ ಕೇಳೋ ಅಧಿಕಾರ ನಮಗಿಲ್ಲ. ಅಕಸ್ಮಾತ್ ಆ ಸಂಬಳ ಅಲ್ಲ, ಅದು ಭ್ರಷ್ಟಾಚಾರದ ಹಣವಾಗಿದ್ದು ಅಥವಾ ಯಾರನ್ನ ಫೇವರ್ಸ್ ತಗೊಂಡು ಆ ಹೆಣ್ಮಕ್ಳು ಕೊಟ್ಟಿದ್ರೆ ಅದನ್ನ ರಿಕವರಿ ಮಾಡ್ಬೇಕಾಗತ್ತೆ. ಆಮೇಲೆ ಇದಕ್ಕೆ ಹಣ ಕೊಟ್ಟವ್ರು ಯಾರು? ಕಾರುಗಳು ತಗೊಳಕ್ಕೆ ಫೇವರ್ಸ್ ತಗೊಳಕ್ಕೆ ಹಣ ಕೊಟ್ಟವ್ರು ಯಾರು?
ಹೌದು.
ಯಾರು ಬಂಡವಾಳ ಹಾಕಿದ್ರು? ಆಮೇಲೆ ಯಾರು ಮಧ್ಯವರ್ತಿಗಳು? ಈಗ ಏನು ಮಕ್ ಆಂಧ್ರದಿಂದ ಕರ್ಕೊಂಬಂದು ಇಲ್ಲಿ ಮಲಗ್ಸಕ್ಕೆ ಅಲ್ಲಿಂದ ಕರ್ಕೊಂಬಂದ್ರೆ ಯಾರು? Who brought them from Andhra? ಅವ್ರು ಸಂಪರ್ಕ ಮಾಡಿದವ್ರು ಯಾರು?
ಎಲ್ಲಿ ಸೂಟ್ ಆಗಿರೋದು ಸರ್ ಅದು?
ಆಮೇಲೆ
ಅದು ಏನಾರು ತಿಳಿದು ತಿಳಿದು ಬಂದಿದೆಯಾ?
ಹೇಳಿ
ಎಲ್ಲಿ ಸೂಟ್ ಆಗಿದೆ ಅಂತ ತಿಳಿದು ಬಂದಿದೆಯಾ?
ಇಲ್ಲ, ಇರ್ಲಿ, ಎಲ್ಲೋ ಆಗಿದೆ. ಏನು karnataka ದಲ್ಲಿ ಇರೋದ್ರಿಂದ ಬೆಂಗಳೂರು ರಾಜಧಾನಿ ಬೆಂಗಳೂರಲ್ಲೇ ಅನ್ಕೊಳ್ಳಿ, ಬೆಂಗಳೂರು ಸುತ್ತಮುತ್ತನೇ ಅನ್ಕೊಳ್ಳಿ, ಅವ್ರಿಗೆಲ್ಲ ಅನುಕೂಲ.
ಈಗಾಗಲೇ ಬಿಜೆಪಿಯ ಇವರು ನಮ್ಮ ಆನಂದ್ ನ್ಯಾಮಗೌಡರು ಬಾಗಲಕೋಟೆಯಲ್ಲಿ ಹೇಳಿದ್ದಾರೆ, ಬಿಜೆಪಿಯ ಮುಖಂಡರೇ ಅಂತ ಹೇಳಿದ್ದಾರೆ.
ಹ್ಮ್
ಆ ಮತ್ತು ಅವ್ರಿಗೆ ಅರವತ್ತೆರಡು ವರ್ಷ ಎಂ ಪಿ ಅಂತ ಆಗಿರೋದ್ರಿಂದ ಇರೋರೇ ಬೆರಳೆಣಿಕೆ ಇಬ್ರು ಮೂರು ಜನ ಇದ್ದಾರೆ.
ಇರ್ಲಿ, ಅಲ್ಲ. ಹ್ಮ್
ಅವರಲ್ಲಿ ಯಾರಂತ ಗೊತ್ತಾಗ್ಬೋ ಗೊತ್ತಾಗ್ಬೋದಾ?
ಹ್ಮ್ ಹ್ಮ್ ಅಲ್ಲ, ಈಗ ಅದು ಅದನ್ನ ಸುಪ್ರೀಂ ಕೋರ್ಟ್ ಆನ್ ರೆಕಾರ್ಡ್ ತಗೊಂಡ್ಬರ್ತದೆ. ಈಗ ಅದು ಸಿ ಬಿ ಐ ತನಿಖೆ ಆಗ್ಬೇಕು ಅಂದ್ರೆ ಸಿ ಬಿ ಐ ತನಿಖೆ ಆದಾಗ ಅದು ಫಾರೆನ್ಸಿಕ್ ಕಳಿಸ್ತಾರೆ.
ಹಾಂ ಹಾಂ
ಮೊದಲನೇದಾಗಿ ಆ ಒಂದು ವಿಡಿಯೋ ಅಸಲಿನ ನಕಲಿನ ಅಂತ ವೆರಿಫೈ ಮಾಡ್ತದೆ ಫಾರೆನ್ಸಿಕ್. ಅಸಲಿ ಅಂತ ಆದಾಗ ಯಾವ ವ್ಯಕ್ತಿ, ಆ ವ್ಯಕ್ತಿ ಅಂತ ನಮ್ಮ ಮೇಲೆ ನಾವು ಅವ್ರಿಗೆ ಗುಮಾನ ಇತ್ತು ಅಂತಂದ್ರೆ ನಾವು ಇವ್ರ ಮೇಲೆ ಗುಮಾನ ಅಂತ ಕೊಟ್ರೆ ಆ ವ್ಯಕ್ತಿನ ಕರೆದು ಅವರ ಒಂದು ಎಲ್ಲ ಬಯಾಲಜಿಕಲ್ ಫುಟ್ ಪ್ರಿಂಟ್ಸ್ ತಗೊಳ್ತಾರೆ. ಈಗ ಯಾವ ರೀತಿ ಪ್ರಜ್ವಲನ ತಗೊಂಡ್ರು ಅದೇ ರೀತಿ ತಗೊಳ್ತಾರೆ. ನಾವು ಮಾಡಿರೋ ಅಲಿಗೇಷನ್ಸ್ ಮೇಲೆ ಸಿ ಬಿ ಐ ತಗೊಳ್ತಾರೆ, ಅದನ್ನ ವೆರಿಫೈ ಮಾಡ್ತಾರೆ. ಆ ವಿಡಿಯೋದಲ್ಲಿರುವಂಥ ವ್ಯಕ್ತಿ ಮತ್ತೆ ಅಲಿಗೇಷನ್ ಹಾಗಾದ್ರೆ ಆ ಹೆಣ್ಣು ಮಕ್ಕಳನ್ನೆಲ್ಲ ಕರೆಸ್ತಾರೆ. ಯಾರ್ಯಾರು ದೇಹ ದೇಹ ಸಂಪರ್ಕದಲ್ಲಿ ಆ ದೇಹ ಸುಖವನ್ನ ಕೊಟ್ಟರು ಅವರು ಸುಮ್ಮನೆ ಫ್ರೀಯಾಗಿ ಕೊಟ್ರ ಅಥವಾ ಫೇವರ್ಸ್ ಆಗಿದೆ ಅಥವಾ ಎಕ್ಸಿಸ್ಟಿಂಗ್ ರೆಕಾರ್ಡ್ಸ್ ಅಲ್ಲಿ ಅವ್ರ ಫೇವರ್ಸ್ ಇದೆಯಲ್ಲ ಅದು ಎಲ್ಲಿಂದ ಬಂತು, ಆಮೇಲೆ ಇವ್ರು ಸಂಬಳದಿಂದ ಕೊಟ್ರ ಅಥವಾ ಯಾವ್ದಾದ್ರು ಗಿಂಬಳದಿಂದ ಕೊಟ್ರ, ಭ್ರಷ್ಟಾಚಾರದಿಂದ ಕೊಟ್ರ, ಆಮೇಲೆ ಮಾಡಿಸ್ಕೊಂಡಂತ ಫೈನ್ ಸೈನ್ ಏನು, ಇದೆಲ್ಲ ಇನ್ವೆಸ್ಟಿಗೇಟ್ ಆಗಬೇಕು.
ಅದೇ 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 ಸರ್. ಈಗ ಅವ್ರು ಸಿ ಎಂ ಅನ್ನೋದು ವಿಡಿಯೋದಲ್ಲಿ ಏನಾದರೂ ಕ್ಲಾರಿಫೈ ಗೊತ್ತಾಗ್ಬೋದಾ? ಗೊತ್ತಾಗುತ್ತಾ?
ಯಾಕೆ ಗೊತ್ತಾಗಲ್ಲ ಸರ್? ನೀವೇ ಹೇಳಿದ್ರೆ ಬೆಳ ಬೆಳವಣಿಗೆ ಸಿ ಎಂ ಗಳಿದಾರೆ, ಮಾಜಿ ಸಿ ಎಂ, ಯಾಕೆ ಗೊತ್ತಾಗಲ್ಲ? ನಾವ್ ಯಾರು ದಡ್ರಂತೂ ಅಲ್ಲ.
ಹಾಂ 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 ಅಲ್ಲ, ಈಗ ಹಾವೇರಿ ಹಾವೇರಿ ಗದಗ ಸಿ ಇದು ಎಂ ಪಿ ಆಗಿರ್ಬೋದು ಅಥವಾ ಬೆಳಗಾವಿ ಎಂ ಪಿ ಆಗಿರ್ಬೋದು, ಈ ಇರೋದೇ ಈ ಹಾಂ
ಕನ್ಫರ್ಮ್ ಮಾಡಕ ಕನ್ಫರ್ಮ್ ಮಾಡಕ್ಕೆ ಅಲ್ಲ, ಕನ್ಫ್ ಯಾರು ಬೇಕಾದ್ರೆ ಆಗಿರ್ಲಿ. ಈಗ ಸದ್ಯಕ್ಕೆ ಸಿ ಬಿ ಐ ಅದನ್ನ ಸ್ಪಷ್ಟನೆ ಕೊಡೋವರೆಗೂ, ಎಸ್ ಇದೇ ವ್ಯಕ್ತಿ ಅನ್ನೋವರೆಗೂ I think ಅದನ್ನ ಡ್ಯಾಮೇಜ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಆಮೇಲೆ ಇವತ್ತಲ್ಲ ನಾಳೆ ಸತ್ಯ ಹೊರಗಡೆ ಬಂದೇ ಬರ್ತದೆ.
ಹ್ಮ್
ನೀವ್ ಹೇಳೋ ರೀತಿ ಹಾವೇರಿ ಎಂ ಪಿನೋ ಅಥವಾ ಕಾವೇರಿ ಎಂ ಪಿನೋ ಅಥವಾ ಪಿನಾಕಿನಿ ಎಂ ಪಿನೋ ಗೊತ್ತಾಗುತ್ತೆ. ಅದೇನು ಅದೇನು ದೊಡ್ಡ ವಿಚಾರ ಏನು?
ಹಾಂ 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 ಅದು ಅವರು ಆ ಆ ಸಂದರ್ಭದಲ್ಲಿ ಆ ಥರದ ಒಂದು ಸಂಬಂಧ ಬೆಳೆಸುವ ಸಂದರ್ಭದಲ್ಲೇ ಅವರು ಎಲ್ಲ ಸೈನ್ ಎಲ್ಲ ಮಾಡಿದ್ದಾರೆ, ಚಡ್ಡಿ ಚಡ್ಡಿ ಮೇಲೆ ಬನಿಯನ್ ಮೇಲೆ ಅಂತ ಒಂದು.
ಅದೇ ಅದೇನು ಅದೇನು ದೊಡ್ಡ ವಿಚಾರ ಏನಲ್ಲ. ಅಲ್ಲ, ಈಗ ಸಿ ಆ ಸಂಭಾಷಣೆಗಳು ಗೊತ್ತಾಗುತ್ತೆ, ಆ ಸಂಭಾಷಣೆಗಳಲ್ಲಿ ಗೊತ್ತಾಗುತ್ತೆ.
ಹಾಂ
ಆಮೇಲೆ ಇಲ್ಲಿವರೆಗೂ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಯಾರೇ ಮಾಜಿ ಸಿ ಎಂಗಳು ನಾನಲ್ಲ ನಾನಲ್ಲ ಅಂತ ಯಾರೂ ಬಂದಿಲ್ಲ. ಆಮೇಲೆ ಒಂದು ಒಂದು ನಮಗೆ ಡೌಟ್, ಒಂದು ನಮ್ಗೆ ಆಶ್ಚರ್ಯ ಸಂಗತಿ ಅಂದ್ರೆ ಮುಂಚೆ ಆಗಿದ್ರೆ ಫಸ್ಟ್ ಹೋಗಿ ಸಿಟಿ ಸಿವಿಲ್ ಕೋರ್ಟಲ್ಲಿ ಸ್ಟೇ ತಗೊಂಬರೋರು, ಈಗ ಅದನ್ನು ತಂದಿಲ್ಲ.
ಹೌದು ಹೌದು ಹ್ಞೂ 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 ಮತ್ತೆ
ಅಟ್ಲೀಸ್ಟ್ ಕನ್ಫರ್ಮೇಶನ್ ಕನ್ ಕನ್ಫರ್ಮೇಶನ್ ಮಾಡ್ಬಿಡ್ತಾ ಇದ್ವಿ. ಅಷ್ಟೇ ತಗೊಂಬಂದಿದ್ರೆ ನಮ್ಗೆ ಕನ್ಫರ್ಮೇಶನ್ ಆಗ್ಬಿಡೋದು.
ಹಾಂ ಅಲ್ಲ, ಸ್ಟೇ ತಂದಿದ್ರೆ ಅವರೇ ಅಂತ ಗೊತ್ತಾಗ್ಬಿಡೋದು.
ಜನರಿಗೆ ಹೇಳಿದ್ವಿ, ಹಾ ಗೊತ್ತಾಗ್ಬಿಡೋದು.
ಹೌದು,
ಅದು ಮಾಡ್ತಾ ಇಲ್ಲ. ಅದು ಎಷ್ಟು ಎಷ್ಟು ಚಾಲು ಇದ್ದಾರೆ ಅವರು ಅಂತ ಈಗ ಅರ್ಥ ಆಗ್ತಾ ಇದೆ. ಹಾಗಾಗಿನೇ ಸುಪ್ರೀಂ ಕೋರ್ಟಲ್ಲಿ ಅದನ್ನ ಮಾನಿಟರ್ ಮಾಡಿ ಅದು ಇನ್ವೆಸ್ಟಿಗೇಷನ್ ಆಗಲಿ ಅನ್ನೋದು ನಮ್ಮ ಒಂದಿದು.
ಅದು
ಹಾಂ,
ಹಾಂ ಹಾಂ ಅಥವಾ ನಿಮ್ಮ ಹತ್ರನೂ ಯಾರೂ ಬಂದಿಲ್ಲ, ಭಯ ಬೀಳಬೇಡಿ ಅನ್ನೋ ರೀತಿಯಲ್ಲಿ ಯಾರೂ ಬಂದಿಲ್ಲ.
ಅಲ್ಲ, ನಮ್ಮ ಹತ್ರ ಬರ್ಲಿಕ್ಕೆ ಯಾರು ಎಲ್ಲ ಭಯ ಬೀಳ್ತಾರೆ. ನೀವೇ ಧೈರ್ಯವಾಗಿ ಒಂದು ಕೆಲವು ಮಾಧ್ಯಮ ಪತ್ರಕರ್ತರು ಸ್ವಲ್ಪ ಭಯ, ಸ್ವಲ್ಪ ಧೈರ್ಯವಾಗಿ ಮಾಡೋದು.
ಹಾಂ
ಒಬ್ಬ ಪೊಲೀಸರು ಫೋನ್ ಮಾಡಲ್ಲ, ಒಬ್ಬ ರೌಡಿ ಫೋನ್ ಮಾಡಲ್ಲ, ಒಬ್ಬ ರಾಜಕಾರಣಿ ಫೋನ್ ಮಾಡಲ್ಲ.
ಹಾಂ ಹಾಂ
ನಮಗೆ ಏನೋ ಒಂದು ವಕೀಲರು ಪಕೀಲರು ಫೋನ್ ಮಾಡೋದು ಬಿಟ್ರೆ, ಸಾಮಾನ್ಯ ಜನ ಏನೋ ಮಾಡೋದು ಬಿಟ್ರೆ ನನಗೆ ಯಾರು ಫೋನ್ ಮಾಡೋ ಅದ್ರ ಅವಶ್ಯಕತೆ ನನಗಿಲ್ಲ ಬಿಡಿ. ಯಾಕೆ ನಾವು ಯಾರು ಕಾಸು ಮಾಡೋಕ್ಕಂತೂ ಇಲ್ಲ.
ಈಗ ಮುನ್
ಬೇರೆಯವರಾಗಿದ್ರೆ ರೋಲ್ ಕಾಲ್ಗಳು ರೋಲ್ ಕಾಲ್ಗಳು ಸೇವೆಗಳು ಮಾಡ್ಕೊಂಡ್ರು. ನಮಗೇನೋ ಆ ಅಭ್ಯಾಸಗಳಿಲ್ಲ, ಅದೇನೋ ಅಷ್ಟೇ. ಹಾಂ,
ಈಗ ಮುಂದಿನ ನಡೆ ಏನು ಸರ್? ಇದನ್ನ ಈ ಪ್ರಕರಣವನ್ನು ಎಲ್ಲಿಗೆ ಒಯ್ಯೋದು ಹೇಗೆ?
ಅಲ್ಲಿ ಏನು ಹೋಗುತ್ತೆ ಡೆಲ್ಲಿ, ಆಲ್ರೆಡಿ ಡೆಲ್ಲಿನಲ್ಲಿ ಫೈಲ್ ರೆಡಿ ಇದೆ.
ಹಾಂ
ಸುಪ್ರೀಂ ಕೋರ್ಟ್ ಆ್ಯಕ್ಚುಲಿ ಇವತ್ತು ಫೈಲ್ ಆಗಬೇಕಿತ್ತು, ಇವತ್ತು ಆಗಬೇಕಿತ್ತು.
ನೀವು ದೆಹಲಿಯಲ್ಲಿ ಇದ್ದೀರಾ?
ಅಲ್ಲ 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 ನಾನು ನಾನು yeah yeah I am I am out of the Karnataka. ಈಗ ಆಲ್ರೆಡಿ ಡೆಲ್ಲಿನಲ್ಲಿ ತಾ ಎಲ್ಲ ರೆಡಿ ಆಗಿಬಿಟ್ಟಿದೆ.
ಹಾಂ
Any moment we will file.
ಹ್ಞೂ ಹ್ಞೂ ಹ್ಞೂ
And ಅದನ್ನು ಅಲ್ಲಿ ರಿಜಿಸ್ಟರ್ ಹತ್ರ ಮಾತಾಡಿದಾಗ ರಿಜಿಸ್ಟರು ಸ್ಪೀಕರ್ಗೆ ತಿಳಿಸಿ ಸ್ಪೀಕರ್ಗೆ ತಿಳಿಸಿ ಫೈಲ್ ಮಾಡಿ ಅಂತ ಅಡ್ವೈಸ್ ಮಾಡಿದ್ರು ಓರಲ್ ಆಗಿ. So we have spoken to the registrar of the Supreme Court.
ಹ್ಞೂ
Supreme ಕೋರ್ಟಲ್ಲಿ ನಮ್ಮ ಸೀನಿಯರ್ಗಳು ಮಾತಾಡಿದ್ದಾರೆ. ಸೊ ಅಲ್ಲಿ ಸ್ಪೀಕರ್ಗೆ ರೆಪ್ರೆಸೆಂಟೇಷನ್ ಮೋಸ್ಟ್ಲಿ ನಾಳೆ ಆಗುತ್ತೆ.
ಹ್ಞೂ
ಆ ಸಿ ಡಿ ಸಮೇತ ಆ ಸಿ ಡಿ ಸಮೇತ ನಾಳೆ ರೆಪ್ರೆಸೆಂಟೇಷನ್ ಆಗುತ್ತೆ ಅಂತ ನಾವು ಪ್ಲಾನ್ ಮಾಡಿದ್ದೀವಿ.
ಹ್ಞೂ
So tomorrow it will be presented before the speaker ಮತ್ತು ಪ್ರೆಸಿಡೆಂಟ್ ಅವ್ರಿಗೂ ಒಂದು ಕಾಪಿನ ಸರ್ವ್ ಮಾಡ್ತೀವಿ.
ಹ್ಞೂ ಹ್ಞೂ
ಓಕೆ, ನಂತರ ಥ್ರೂ ಮಾಮೂಲಿ ಪ್ರೋಸೆಸ್ಸಲ್ಲಿ ಸುಪ್ರೀಂ ಕೋರ್ಟಲ್ಲಿ ಫೈಲ್ ಆಗ್ಬಿಡ್ತಾರೆ ರಿಟ್ಟಿಗ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ ಸರ್, ಇದು ಕೊನೆಯ ಪ್ರಶ್ನೆ, ನಮ್ಮ ನಿಮ್ಮ ನಂಬಿಕೆಯ ಪ್ರಶ್ನೆ ಅಂತಂದ್ರೆ, ಈಗ ಜಗದೀಶ್ ವಕೀಲರು ಅನ್ನೋದು ಅವ್ರು ತುಂಬ ಮಾತಾಡ್ತಾರೆ, ಪ್ರಚಾರಕ್ಕಾಗಿ ಮಾತಾಡ್ತಾರೆ. ರವಿ ಚನ್ನನ್ ಅವ್ರ ವಿರುದ್ಧ ಅಷ್ಟೆಲ್ಲ ಆರೋಪ ಕೇಳಿ ಬಂದರು. ಆ ಸಂದರ್ಭದಲ್ಲಿ ಒಂದು ಹಂತಕ್ಕವರೆಗೆ ಅದನ್ನ ತಾರ್ಕಿಕ ಹಂತದವರೆಗೂ ಒಯ್ಲಿಲ್ಲ, ನಡುವೆ ಬಿಟ್ಬಿಟ್ರು ಅಂತ ಆರೋಪ ಇದೆ. ಈ ಈ ಇದನ್ನ ಯಾವ ಥರದ್ದು ಏನಾದರೂ ಪ್ರಚಾರಕ್ಕಾಗಿ?
ಹ್ಞೂ ಏನು ಬೇಕಾದ್ರೆ ಏನು ಏನು ಅನ್ಕೊಳ್ಳಿ, ಪ್ರಚಾರಕ್ಕೆ ಅಂತ ಅನ್ಕೊಳ್ಳಿ ಬಿಡಿ, ಏನು ಇವಾಗ ತಪ್ಪೇನಿಲ್ಲ. ಜನರ ವಿಚಾರವನ್ನು ನಾವು ಯಾರು ಕೂಡ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದು ಕೆಲವರು ಪ್ರಚಾರಕ್ಕೆ ಅನ್ಕೊಂತಾರೆ, ಕೆಲವರು ಕಾಸಿಗೆ ಅನ್ಕೊಂತಾರೆ.
ಹ್ಞೂ.
ಅವ್ರ ಮನ್ಸನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗತ್ತಾ?